Aditya Lokesh YouTube channel ವೀಕ್ಷಕರಿಗೆ ಆದಿತ್ಯ ಲೋಕೇಶ್ ಮಾಡುವ ಸಹೃದಯ ನಮಸ್ಕಾರಗಳು ಮತ್ತು ಸುಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಉಡುಪಿ ಹಾಗೂ ಶ್ರೀಕೃಷ್ಣ ಮಠದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಉಡುಪಿ ಎಂಬ ಪದವು ಸಂಸ್ಕೃತ ಭಾಷೆಯ ಉಡು ಹಾಗೂ ಪ ಎಂದರೆ ನಕ್ಷತ್ರ ಹಾಗೂ ದೇವರು, ಈ ಪದಗಳಿಂದ ಉಡುಪಿ ಎಂಬ ಪದವು ಹುಟ್ಟಿಕೊಂಡಿತು ಎಂಬುದಾಗಿ ಕಥೆಗಳಲ್ಲಿ ವ್ಯಾಖ್ಯಾನಿಸಲಾಗಿದೆ. ದಂತಕಥೆಗಳ ಪ್ರಕಾರ ಒಮ್ಮೆ ಚಂದ್ರನು ರಾಜ ದಕ್ಷನ ಇಪ್ಪತ್ತೇಳು ಜನ ಹೆಣ್ಣು ಮಕ್ಕಳನ್ನು ಮದುವೆಯಾದಾಗ ಚಂದ್ರನ ಬೆಳಕು ಒಮ್ಮೆ ದಕ್ಷರಾಜನ ಶಾಪದಿಂದ ಕಡಿಮೆಯಾಯಿತು. ಚಂದ್ರನು ತನ್ನ ಮೂಲ ಹೊಳಪನ್ನು ಪಡೆಯಲು ಶಿವನನ್ನು ಪ್ರಾರ್ಥಿಸಿದನು. ಆಗ ಶಿವನು ಚಂದ್ರನ ಭಕ್ತಿಗೆ ಮೆಚ್ಚಿ ಬೆಳಕನ್ನು ಪುನರ್ ಮರುಕಳಿಸುವಂತೆ ಮಾಡಿದನು. ಚಂದ್ರ ಹಾಗೂ ಆತನ ಪತ್ನಿಯಂದಿರು ಉಡುಪಿಯ ಚಂದ್ರಮೌಳೀಶ್ವರ ದೇವಸ್ಥಾನದಲ್ಲಿ ಪ್ರಾರ್ಥಿಸಿದ್ದರಿಂದ ಅಲ್ಲಿ ಲಿಂಗವೊಂದು ಉದ್ಭವವಾಗಿದ್ದು ಅದು ಇವತ್ತು ಕೂಡ ಕಾಣಲು ಸಿಗುತ್ತದೆ. ಆದ್ದರಿಂದ ದಂತಕಥೆಗಳ ಪ್ರಕಾರ ಉಡುಪಿಯು ನಕ್ಷತ್ರಗಳ ದೇವರು, ಚಂದ್ರನಾಡು ಎಂದು ಸಹ ಪ್ರಸಿದ್ಧಿ ಪಡೆದಿದೆ. ಉಡುಪಿ ಜಿಲ್ಲೆಯ ಶುದ್ಧವಾದ ವೈಷ್ಣವ ಮತ ಪ್ರತಿಪಾದಕರಾದ ತ್ರೈಲೋಕ್ಯಾಚಾರ್ಯ ಶ್ರೀ ಮಧ್ವಾಚಾರ್ಯರಿಂದ ಪ್ರತಿಷ್ಠಾಪಿಸಲ್ಪಟ್ಟ ಕೃಷ್ಣ ಮಂದಿರ ಇದೆ. ಉಡುಪಿ ಜಿಲ್ಲೆ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಅಸ್ತಿತ್ವಕ್ಕೆ ಬಂದಿತು. ಉಡುಪಿ, ಕುಂದಾಪುರ, ಕಾರ್ಕಳ, ಹೆಬ್ರಿಗಳನ್ನು ದಕ್ಷಿಣ ಕನ್ನಡದಿಂದ ಬೇರ್ಪಡಿಸಿ ಉಡುಪಿ ಜಿಲ್ಲೆಯನ್ನಾಗಿ ರಚಿಸಲಾಯಿತು. ಉಡುಪಿಯಲ್ಲಿ ಹತ್ತು ಅತ್ಯಾಧುನಿಕ ದೇವಾಲಯಗಳಿವೆ. ಅವುಗಳಲ್ಲಿ ಉಡುಪಿಯ ಶ್ರೀಕೃಷ್ಣ ಮಠ, ಶ್ರೀಕೃಷ್ಣ ದೇವಸ್ಥಾನ ಮತ್ತು ಅನಂತೇಶ್ವರ ದೇವಸ್ಥಾನ ಇದೆ. ಉಡುಪಿಯಲ್ಲಿ ಅಷ್ಟಮಠಗಳು ಮತ್ತು ಕೃಷ್ಣ ಮಠಗಳು ಇವೆ. ಅಷ್ಟಮಠಗಳು ಎಂದರೆ ಎಂಟು ಮಠಗಳು ಹಿಂದೂ ಧರ್ಮದ ಮಠಗಳಾಗಿವೆ. ಇದನ್ನು ಮಧ್ವಾಚಾರ್ಯರು ಸ್ಥಾಪಿಸಿದರು. ಅಷ್ಟಮಠಗಳಲ್ಲಿ ಶ್ರೀಕೃಷ್ಣನ ಮಠ ಅತ್ಯಂತ ಪ್ರಸಿದ್ಧವಾದುದಾಗಿದೆ. ಪ್ರತಿ ಮಠಗಳಲ್ಲೂ ನಿತ್ಯ ದೇವರ ಪೂಜೆ ನಡೀತದೆ. ಕೃಷ್ಣ, ರಾಮ, ನರಸಿಂಹ ಮತ್ತು ವರಾಹ ದೇವರುಗಳು ಇಲ್ಲಿ ಇರ್ತದೆ. ವಸುದೇವ ದೇವಕಿಯರಿಗೆ ಕೃಷ್ಣ ಎಂಟನೇ ಮಗನಾದ್ದರಿಂದ ಎಂಟು ಮಠಗಳಿವೆ. ಶ್ರೀಕೃಷ್ಣನ ಮಠದಲ್ಲಿ ಶ್ರೀಕೃಷ್ಣನ ವಿಗ್ರಹವನ್ನು ಪ್ರತಿಷ್ಠಾಪಿಸಲಾಗಿದೆ. ಕೃಷ್ಣನನ್ನು ನೋಡಲು ಒಂಬತ್ತು ರಂಧ್ರಗಳಿರುವ ಕಿಟಕಿ ಇದೆ. ಇದರ ಮೂಲಕವೇ ಶ್ರೀಕೃಷ್ಣನನ್ನು ದರ್ಶನ ಮಾಡಬಹುದಾಗಿದೆ. ಉಡುಪಿಯಲ್ಲಿರುವ ಶ್ರೀಕೃಷ್ಣ ದೇವಸ್ಥಾನವು ದಕ್ಷಿಣ ಭಾರತದ ಮುಖ್ಯವಾದ ಪ್ರವಾಸಿ ಹಾಗೂ ಯಾತ್ರಾ ಸ್ಥಳವಾಗಿದೆ. ಇಲ್ಲಿಗೆ ಲಕ್ಷಾಂತರ ಶ್ರೀಕೃಷ್ಣನ ಭಕ್ತರು ಪ್ರಾರ್ಥನೆ ಸಲ್ಲಿಸಲು ಬರುತ್ತಾರೆ. ಉಡುಪಿಯ ಕೃಷ್ಣನನ್ನು ಬಾಲಕೃಷ್ಣ ಅಥವಾ ಸಣ್ಣ ಹುಡುಗ ಎಂದು ಕೂಡ ಹೇಳಲಾಗುತ್ತದೆ. ಇದು ಸುಮಾರು ಎರಡೂವರೆಯಿಂದ ಮೂರು ಅಡಿ ಒಳಗೆ ಎತ್ತರ ಇರುವ ಕಲ್ಲಿನ ವಿಗ್ರಹವಾಗಿದೆ. ಶ್ರೀಕೃಷ್ಣನ ಮೂರ್ತಿಯನ್ನು ನೇರವಾಗಿ ನೋಡಲಾಗುವುದಿಲ್ಲ. ನವಗ್ರಹ ಕಿಟಕಿ ಮೂಲಕ ಒಂಬತ್ತು ಚೌಕಾಕಾರದ ಕಿಂಡಿಗಳ ಮೂಲಕ ದರ್ಶನ ಪಡೆಯುವುದಾಗಿದೆ. ಉಡುಪಿಯನ್ನು ದಕ್ಷಿಣ ಭಾರತದ ಮಧುರಾ ಎಂದು ಕೂಡ ಕರೆಯಲಾಗುತ್ತದೆ. ಶ್ರೀಕೃಷ್ಣ ಮಠ ಮತ್ತು ಎಂಟು ಅಷ್ಟಮಠಗಳನ್ನು ಜನಪ್ರಿಯ ವೈಷ್ಣವ ಸಂತ ಶ್ರೀ ಮಧ್ವಾಚಾರ್ಯರು ಹದಿಮೂರನೇ ಶತಮಾನದಲ್ಲಿ ಸ್ಥಾಪಿಸಿದರು. ಕೀಳುಜಾತಿಯಲ್ಲಿ ಜನಿಸಿದ್ದಾರೆಂಬ ಕನಕದಾಸರು ಉಡುಪಿಯ ಶ್ರೀಕೃಷ್ಣನ ಪರಮಭಕ್ತರಾಗಿದ್ದರು. ಶ್ರೀಕೃಷ್ಣನ ಮೇಲೆ ಹಾಗೂ ಜಾತಿ ವ್ಯವಸ್ಥೆ ಮೇಲೆ ಹಲವಾರು ಕೀರ್ತನೆಗಳನ್ನು ಮೌಖಿಕವಾಗಿ ರಚಿಸಿ ಹಾಡುತ್ತಿದ್ದರು. ಕನಕದಾಸರು ಕೀಳುಜಾತಿಯಲ್ಲಿ ಜನಿಸಿದ್ದಾರೆಂಬ ಕಾರಣಕ್ಕೆ ಅವರನ್ನು ಕೃಷ್ಣನ ದರ್ಶನಕ್ಕೆ ಕೃಷ್ಣ ದೇವಸ್ಥಾನದ ಒಳಗಡೆಗೆ ಬಿಡುತ್ತಿರಲಿಲ್ಲ. ಆಗ ಕನಕದಾಸರು ಕೃಷ್ಣ ದೇವಸ್ಥಾನದ ಹಿಂಬದಿಗೆ ಹೋಗಿ ಭಕ್ತಿ ಪರವಶತೆಯಿಂದ ಕೃಷ್ಣನನ್ನು ಪ್ರಾರ್ಥಿಸುತ್ತಿದ್ದರು. ಆಗ ಶ್ರೀಕೃಷ್ಣನು ಕನಕದಾಸರ ಭಕ್ತಿಗೆ ಮೆಚ್ಚಿ ದೇವಸ್ಥಾನದ ಹಿಂಬದಿಗೆ ಕೃಷ್ಣನ ವಿಗ್ರಹ ತಿರುಗಿ ಗೋಡೆಯಲ್ಲಿ ಕಿಂಡಿ ಮೂಲಕ ಕೃಷ್ಣನು ಕನಕದಾಸರಿಗೆ ದರ್ಶನ ನೀಡಿದರು. ಅದನ್ನು ಕನಕನ ಕಿಂಡಿ ಎಂಬುದಾಗಿ ಕರೆದರು. ಕೃಷ್ಣನ ದರ್ಶನಕ್ಕೆ ಹೋದ ಭಕ್ತಾದಿಗಳು ಮುಂಬಾಗಿಲಿಂದಲೂ ದರ್ಶನ ಮಾಡುತ್ತಾರೆ. ತದನಂತರ ದೇವಸ್ಥಾನದ ಹಿಂಬದಿಗೆ ಬಂದು ಕನಕನ ಕಿಂಡಿ ಮೂಲಕವೂ ಕೂಡ ದರ್ಶನ ಮಾಡುತ್ತಾರೆ. ಕನಕ ಕಿಂಡಿ ಇರುವಲ್ಲಿ ಮಂಟಪವೂ ಕೂಡ ಇದ್ದು ಅದನ್ನು ಇತ್ತೀಚೆಗೆ ಕಟ್ಟಿಸಲಾಗಿದೆ. ಅಲ್ಲಿ ಕನಕ ಮೂರ್ತಿಯನ್ನು ಸ್ಥಾಪಿಸಿದ್ದಾರೆ. ಶ್ರೀಕೃಷ್ಣ ದೇವಸ್ಥಾನಕ್ಕೆ ಬರುವ ಪ್ರತಿಯೊಬ್ಬ ಭಕ್ತರಿಗೂ ಅನ್ನಪ್ರಸಾದದ ವ್ಯವಸ್ಥೆ ಇದೆ. ಗೋಶಾಲೆಯಲ್ಲಿ ಮುದ್ದಾದ ಹಸುಕರುಗಳಿವೆ. ಕೃಷ್ಣ ಜನ್ಮಾಷ್ಟಮಿಯಂದು ಶ್ರೀಕೃಷ್ಣನ ಉತ್ಸವಕ್ಕಾಗಿ ದೇವಾಲಯದ ಬ್ರಹ್ಮರಥವಿದೆ. ಈ ಕೃಷ್ಣಮಠದ ಪೂಜಾ ಕೈಂಕರ್ಯಗಳನ್ನು ಅಷ್ಟಮಠಗಳು ನೋಡಿಕೊಳ್ಳುತ್ತವೆ. ಪ್ರತಿ ಎರಡು ವರ್ಷಕ್ಕೊಮ್ಮೆ ಪೂಜಾ ಕಾರ್ಯ ನಡೆಸಲು ಒಂದೊಂದು ಮಠಕ್ಕೆ ಕೃಷ್ಣ ಮಠದ ಪೂಜಾ ಕೆಲಸ ಹಸ್ತಾಂತರವಾಗುತ್ತದೆ. ಈ ಬದಲಾಗುವ ಕಾರ್ಯವನ್ನು ಪರ್ಯಾಯ ಮಹೋತ್ಸವ ಎಂದು ಕರೆಯುತ್ತಾರೆ. ಇದನ್ನು ಅತಿ ವೈಭವದಿಂದ ಆಚರಿಸಲಾಗುತ್ತದೆ. ಇದನ್ನು ವಿಜೃಂಭಣೆಯಿಂದ ದಸರಾ ಮಹೋತ್ಸವದ ರೀತಿಯಲ್ಲಿ ಆಚರಿಸಲಾಗುವುದು. ಒಮ್ಮೆ ಪರ್ಯಾಯ ಪೂರೈಸಿದ ಮಠಕ್ಕೆ ಮತ್ತೊಮ್ಮೆ ಕೃಷ್ಣ ಮಠದ ಪೂಜಾ ಅಧಿಕಾರ ಸಿಗಲು ಹದಿನಾರು ವರ್ಷಗಳು ಹಿಡಿಯುತ್ತವೆ. ಶ್ರೀ ಮಧ್ವಾಚಾರ್ಯರು ಪ್ರಾರಂಭಿಸಿದ ಈ ಪದ್ಧತಿ ಇಂದಿನವರೆಗೂ ಕೂಡ ಚಾಚು ತಪ್ಪದೆ ಮುಂದುವರೆದುಕೊಂಡು ಬಂದಿದೆ. ಶ್ರೀಕೃಷ್ಣ ಮಠದ ಪ್ರಾಂಗಣದಲ್ಲಿ ಮುಖ್ಯ ಪ್ರಾಣ, ಗರುಡ, ಸುಬ್ರಹ್ಮಣ್ಯ, ನವಗ್ರಹಗಳ ಗುಡಿ ಇದೆ. ಎಂಟು ಮಠಗಳು ಯಾವುವೆಂದರೆ ಪಲಿಮಾರು ಮಠ, ಅದಮಾರು ಮಠ, ಕೃಷ್ಣಾಪುರ ಮಠ, ಪುತ್ತಿಗೆ ಮಠ, ಶಿರೂರು ಮಠ, ಸೋದೆ ಮಠ, ಕಾಣಿಯೂರು ಮಠ, ಪೇಜಾವರ ಮಠ. ಈಗ ಶ್ರೀಕೃಷ್ಣ ದೇವಾಲಯದ ಪೂಜಾ ಕೈಂಕರ್ಯದ ಅಧಿಕಾರವನ್ನು ಅದಮ ಅದಮಾರು ಮಠದ ಶ್ರೀ ವಿಶ್ವಪ್ರಿಯ ತೀರ್ಥ ಸ್ವಾಮೀಜಿಗಳ ಮುಖ್ಯಸ್ಥತೆಯಲ್ಲಿ ನಡೆಯುತ್ತಾ ಇದೆ. ಶ್ರೀಕೃಷ್ಣನನ್ನು ದರ್ಶನ ಮಾಡಲು ನವಗ್ರಹ ಕಿಟಕಿ ಮೂಲಕವೇ ಸಾಧ್ಯ. ಈ ನವಗ್ರಹ ಕಿಟಕಿ ಸುಂದರವಾದ ಲಲಿತ ಕಲಾಕೌಶಲದಿಂದ ಅಲಂಕರಿಸಲಾಗಿದೆ. ಸುಂದರ ಕೆತ್ತನೆಗಳ ಮೂಲಕ, ಬೆಳ್ಳಿ ಫಲಕಗಳ ಮೂಲಕ ಲೇಪಿತವಾಗಿ ಹೆಚ್ಚು ಸೌಂದರ್ಯದಿಂದ ಕೂಡಿದ್ದು ಭಕ್ತಿ ಪರವಶತೆಯಿಂದ ಶ್ರೀಕೃಷ್ಣನ ದರ್ಶನ ಮಾಡಲು ಆನಂದವಾಗುತ್ತದೆ.
ಅಷ್ಟಮಠಗಳು ಮತ್ತು ಅದರ ಸ್ವಾಮೀಜಿಯವರ ಒಂದು ಪರಿಚಯವನ್ನು ತಮಗೆ ಮಾಡಿಕೊಡ್ತೇನೆ. ವಿಶ್ವಾಸತೀರ್ಥ ಸ್ವಾಮೀಜಿಯವರು, ಇವರು ಕೂಡ ಶ್ರೀಕೃಷ್ಣನ ಆರಾಧಕರು. ಇವರು ಪೇಜಾವರ ಮಠದ ಮುಖ್ಯಸ್ಥರಾಗಿರ್ತಾರೆ. ಇವರು ಪಲಿಮಾರು ಮಠದ ಶ್ರೀಗಳು. ಇವರು ಪಲಿಮಾರು ಮಠದ ಮುಖ್ಯಸ್ಥರಾಗಿರುತ್ತಾರೆ. ತದನಂತರ ಕೃಷ್ಣಾಪುರ ಮಠದ ಶ್ರೀಗಳು ಶ್ರೀಕೃಷ್ಣನ ಪೂಜೆ ಮಾಡ್ತಾ ಇರ್ತಕ್ಕಂಥದ್ದು. ಅವರು ಕೃಷ್ಣಾಪುರ ಮಠದ ಮುಖ್ಯಸ್ಥರಾಗಿರುತ್ತಾರೆ. ತದನಂತರ ಶ್ರೀ ಸುಗುಣೇಂದ್ರ ತೀರ್ಥ ಸ್ವಾಮೀಜಿಗಳು, ಇವರು ಪುತ್ತಿಗೆ ಮಠದ ಶ್ರೀಗಳಾಗಿರುತ್ತಾರೆ, ಮುಖ್ಯಸ್ಥರಾಗಿರ್ತಾರೆ. ಇವರು ಶಿರೂರು ಮಠದ ಶ್ರೀಗಳು. ಇವರು ಶಿರೂರು ಮಠದ ಮುಖ್ಯಸ್ಥರಾಗಿರುತ್ತಾರೆ. ತದನಂತರ ಸೋದೆ ಮಠದ ಶ್ರೀಗಳು ಶ್ರೀಕೃಷ್ಣನ ಆರಾಧನೆ ಮಾಡ್ತಾ ಇರ್ತಕ್ಕಂಥದ್ದು. ಇವರು ಸೋದೆ ಮಠದ ಮುಖ್ಯಸ್ಥರಾಗಿರುತ್ತಾರೆ. ತದನಂತರ ಕಾಣಿಯೂರು ಮಠದ ಶ್ರೀಗಳು, ಇವರು ಕಾಣಿಯೂರು ಮಠದ ಮುಖ್ಯಸ್ಥರಾಗಿರುತ್ತಾರೆ. ತದನಂತರ ಅದಮಾರು ಮಠ ಶ್ರೀಗಳು, ಇವರು ಅದಮಾರು ಮಠದ ಶ್ರೀಗಳಾಗಿರುತ್ತಾರೆ. ಇವರು ಈಗ ಶ್ರೀಕೃಷ್ಣನ ಆರಾಧಕರಾಗಿದ್ದುಕೊಂಡು ಪೂಜೆ ಪುರಸ್ಕಾರಗಳನ್ನು.